ಮಾರ್ಗದರ್ಶಕ ಬದರಿನಾಥರನ್ನ ಹೊರಹಾಕಿ. ಚಿತ್ರದುರ್ಗದ ಇಂದು ಮಹಾಗಣಪತಿ ಉತ್ಸವ ಸಮಿತಿ ಮಾರ್ಗದರ್ಶಕ ಬದರಿನಾಥರನ್ನ ಸಮಿತಿಯಿಂದ ಹೊರಹಾಕಬೇಕು ಎಂದು ಇಂದು ಹಿಂದಿನ ಸಮಿತಿ ಮುಖಂಡರು ಸಭೆ ನಡೆಸುತ್ತಾರೆ.
ಹತ್ತು ಸಾವಿರ ಕೊಟ್ಟರೆ ಒಂದು ಶೀಲ್ಡು ಇದು ಬೇಕಾ? ಮತ್ತೆ ನಿಮ್ ಪಕ್ಕ ನಮ್ಮ ಪಕ್ಕ ಕುಂತಿನ ಜಿಮ್ಮಿ ಎರಡ್ ಸಾವಿರದ ಹದಿಮೂರರಿಂದ ಡಿ ಜಿ ಡಿಜೆ ಕಾನ್ಸೆಪ್ಟ್ ದುಡ್ಡು ಗೊತ್ತಿಲ್ಲ ಯಾರಿಗೂ ನಿಮ್ ತಲೆಗೆ. ಅಷ್ಟು ಜಿಮ್ಮಿನ ಬಳಸ್ಕೊಂಡು ಜಿಮ್ಮಿ ಏನ್ ಮಾಡ್ದ? ಲೆಕ್ಕ ಕೇಳ್ದ. ಜಿಮ್ಮಿ ಏನ್ ಮಾಡ್ದ? ಡಿ ಈಗ ಅವರೇ ದುಡ್ಡು ಕೊಟ್ಟಿರಲ್ಲ ಜಿಮ್ಮಿ ಡಿಜೆ ಕಟ್ಟು ಅಂತ. ಬಾಬನಿಗೆ ಏನೋ ದುಡ್ಡು ಕೊಟ್ಟಿರಲ್ಲ. ನೀ ಮನೆ ದುಡ್ಡುಗಳು ತಂದು ಮರ್ಯಾದೆಗಳು ಕಳ್ಕೊಂಡು ಇವ್ರ ಸೌಕರ್ಯ ಮಾಡಕ್ ನಾವು ಕಷ್ಟಪಟ್ಟಂಗ. ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ, ನಮಗೆ ನೋವಿದೆ ಇವತ್ತು. ಅಂತ ಗಣಪತಿನ ಅಷ್ಟು ಕಷ್ಟಪಟ್ಟು ಆಮೇಲೆ ಫೋಟೋಗಳು ನೋಡ್ರಿ, ಹೆಗಲ ಮೇಲೆ ಹೊತ್ತು ಟ್ರ್ಯಾಕ್ಟರ್ ಇಟ್ಟಿರೋದು ಗಣಪತಿನ ಹೆಗಲ ಮೇಲೆ ಹೊತ್ಕೊಂಡು ಕ್ರೈನಿ ಕೊಡಕ್ ದುಡ್ಡಿರ್ಲಿಲ್ಲ. ಟ್ಯಾಕ್ಟ್ರಿ ಅಧ್ಯಕ್ಷ ಅಶೋಕ್ ಟ್ಯಾಕ್ಟ್ರಿ ಕೊಡದೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದ. ಹಂಗಾಗಿ ನಿಮ್ಮೆಲ್ಲರಲ್ಲಿ ಕೇವಲ ಅಲ್ಲಿ ಏನು ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ತಿರ್ತಕ್ಕಂಥ ಬದ್ರಿನಾಥ್ ಅವ್ರನ್ನ ಹೊರಗಾಕ್ಬೇಕು. ವ್ಯವಸ್ಥಿತವಾಗಿ ಏನು ಅಲ್ಲೆಲ್ಲ ಹಿಂದೆಲ್ಲ ದುಡ್ಡು ಹಾಕಿ ಮಾಡ್ಕೊಂಡು ನಾವೇ ಮನೆಯಿಂದ ದುಡ್ಡು ತಂದಾಕ ಬಾಬಣ್ಣರ ಹತ್ರ ಕೂತ್ಕೊಳ್ಳಿ, ಜಿಮ್ಮಿ ಕೂತ್ಕೊಳ್ಳಿ, ಆ ಇಲ್ಲೇನು ಕುಂತಿದ್ದಾರೆ ಎಲ್ಲ ಟಾಕು ಇದ್ದಾರೆ, ಆ ಮಾರುಡಿ ವಿಜಯನದಾರೆ, ನೀವೆಲ್ಲ ಇಲ್ಲಿ ನಾವ್ ಹೇಳ್ತಿರೋದು ಘೋಷಣೆ ಹಾಕಿ ಇದನ್ನ ಯಾರಿಗೆ ತಲುಪಿಸ್ಬೇಕು ಅವ್ರಿಗೆ ತಲುಪ್ತಾನ. ಇನ್ನು ಉಳಿದಂತ ಎಲ್ಲರೂ ಮಾತಾಡಿದ್ದಾರೆ. ಸ್ಪಷ್ಟವಾಗಿ ನೆನಪಿರ್ಲಿ, ಗಣಪತಿ ನಮ್ದು, ನಾವು ಹುಟ್ಟಿದ.
ಸಭೆಯಲ್ಲಿ ಮಾತನಾಡಿದ ಮುಖಂಡ ಜಿತೇಂದ್ರ, ಹಿಂದಿನ ಸಮಿತಿಯಲ್ಲಿ ಬದರಿನಾಥರನ್ನ ಲೆಕ್ಕ ಕೇಳಿದ್ದಕ್ಕೆ ಲೆಕ್ಕ ಕೇಳಿದವರನ್ನ ಸಮಿತಿಯಿಂದ ಹೊರಹಾಕಿದ್ದಾರೆ. ಆದ್ದರಿಂದ ಕಷ್ಟಪಟ್ಟು ಇಂದು ಮಹಾಗಣಪತಿಗೆ ದುಡಿದ ಕಾರ್ಯಕರ್ತರನ್ನು ಹೊರಹಾಕಿ ಹೆಸರು ಮಾಡುತ್ತಿದ್ದಾರೆ. ಇವರನ್ನ ಸಮಿತಿಯಿಂದ ಹೊರಹಾಕಬೇಕು ಎಂದಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಬಂದಿದ್ದಾರೆ ಬಿ ಕೆ ಸುನೀಲಣ್ಣ, ಇವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀನಿ.